ಕಾಗವಾಡ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಗುಂಡಾ ರಾಜಕಾರಣದ ವಿರುದ್ಧ ಜನವರಿ 21ರಂದು ಕಾಗವಾಡದಲ್ಲಿ ಪ್ರತಿಭಟನೆ, ಶ್ರೀಮಂತ್ ಪಾಟೀಲ್ ಮಾಹಿತಿ. ಕಾಗವಾಡ ಮತಕ್ಷೇತ್ರದಲ್ಲಿ ನಡೆಯುತ್ತಿರುವ ಗುಂಡಾ ರಾಜಕಾರಣ, ದಬ್ಬಾಳಿಕೆ ಮತ್ತು ಭ್ರಷ್ಟಾಚಾರ ವಿರೋಧಿಸಿ ಕಾಗವಾಡ ಬಿಜೆಪಿ ಘಟಕದ ನೇತೃತ್ವದಲ್ಲಿ ರವಿವಾರ ಜನವರಿ 21ರಂದು ಮುಂಜಾನೆ 10 ಗಂಟೆಗೆ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಸಾವಿರಾರು ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಮಾಜಿ ಸಚಿವ ಶ್ರೀಮಂತ್ ಪಾಟೀಲ್ ತಿಳಿಸಿದರು. ಅವರು ಜನವರಿ 19ರಂದು ಕೆಂಪವಾಡದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಕೆಲವೇ ಕೆಲವು ತಿಂಗಳಲ್ಲಿಯೇ ಕಾಗವಾಡ ಮತಕ್ಷೇತ್ರದಲ್ಲಿ ಜನಸಾಮಾನ್ಯರ ಮೇಲೆ ದಬ್ಬಾಳಿಕೆ ನಡೆಯುತ್ತಿದ್ದು, ದಬ್ಬಾಳಿಕೆ ವಿರೋಧಿಸಿದವರನ್ನು ಪೊಲೀಸ್ ಠಾಣೆಗಳಲ್ಲಿ ಕೊಟ್ಟಿ ಪ್ರಕರಣಗಳನ್ನು ದಾಖಲಿಸಿ ತೊಂದರೆ ಕೊಡುತ್ತಿದ್ದಾರೆ. ವಿಧವಾ, ವೃದ್ಧಾಪ್ಯ ಮತ್ತು ಇತರೆ ಸರ್ಕಾರಿ ಕಾರ್ಯಗಳಿಗೆ ಅರ್ಹ ಫಲಾನುಭವಿಗಳಿಂದ ಮಧ್ಯವರ್ತಿಗಳ ಮೂಲಕ ಅಕ್ರಮವಾಗಿ ಹಣ ಪಡೆಯಲಾಗುತ್ತಿದೆ ಎಂದು ಆರೋಪಿಸಿದರು. ಜನಸಾಮಾನ್ಯರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆ ವಿರೋಧಿಸಿ ಬಿಜೆಪಿ ಕಾರ್ಯಕರ್ತರು ಸುಮ್ಮನಿರಲು ಸಾಧ್ಯವಿಲ್ಲ. ಹೀಗಾಗಿ ಈ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದ ಅವರು, ಜನವರಿ 21ರಂದು ನಡೆಯುವ ಈ ಪ್ರತಿಭಟನೆಯಲ್ಲಿ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ಚಿಕ್ಕೋಡಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ, ಅಥಣಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ ಸೇರಿದಂತೆ ಕಾಗವಾಡ ಮತಕ್ಷೇತ್ರದ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು, ಮುಖಂಡರು, ಚುನಾಯಿತ ಸದಸ್ಯರು ಪಾಲ್ಗೊಳ್ಳುವವರು ಎಂದು ತಿಳಿಸಿದ್ದಾರೆ.
ಇತ್ತೀಚೆಗೆ ರಾಜಕಾರಣಿಯವರು ಅತಿ ಕೆಳಮಟ್ಟಕ್ಕೆ ಹೋಗಿ ರಾಜಕಾರಣ ಮಾಡ್ತಾ ಇದ್ದಾರೆ. ಕಳೆದ 6 ತಿಂಗಳಿಂದ ನಾವು ನೋಡ್ಕೋತ ಬಂದಿದ್ದೀವಿ. ನಮ್ಮ ಕಡೆ ಸಾಕಷ್ಟು ದಿನಾಲೂ ಎಷ್ಟೋ ಜನ ಬಂದು ಭೇಟಿ ಆಗ್ತಾ ಇದ್ದರು. ಅವ್ರ ಮ್ಯಾಗ ಪೊಲೀಸ್ ಡಿಪಾರ್ಟ್ಮೆಂಟಿಂದಾಗಲಿ ಅಥವಾ ಬೇರೆ ಬೇರೆ ಏನು ಸರ್ಕಾರಿ ಡಿಪಾರ್ಟ್ಮೆಂಟ್ ಅವ್ರ ಕಡೆಯಿಂದ ದೊಡ್ಡ ಪ್ರಮಾಣದಲ್ಲಿ ಹಿಂಸೆ ಆಗ್ತಾ ಇದೆ. ಬೋಗಸ್ ಕಂಪ್ಲೇಂಟ್ ಕೊಡೋದು, ಈ ಬಡವ್ರ ಮ್ಯಾಗ ಅಟ್ರಾಸಿಟಿ ಕೇಸ್ ಹಾಕ್ಲಕ್ಕೆ ಹಚ್ಚೋದು, ಅವರಿಗೆ ತಗೊಂಡು ಹೋಗೋದು, ಅರೆಸ್ಟ್ ಮಾಡೋದು, ಅವ್ರ ಕಡೆ ದುಡ್ಡು ತಕ್ಕೊಳ್ಳೋದು ಮತ್ತು ಮನೆಗೆ ಕಳಿಸ್ಬಿಡೋದು, ಇದು ಒಂದು ದೊಡ್ಡ ಉದ್ಯೋಗ ಆಗಿಬಿಟ್ಟಿದೆ. ಕೆಲವು ಮೀಡಿಯೇಟರ್ಸ್ ಅದಾರು, ಈ ರಾಜಕಾರಣಿಗಳು ಮೀಡಿಯೇಟರ್ಸು ಇದೇ ಉದ್ಯೋಗ ಮಾಡ್ತಾ ಇದ್ದರು. ಕೆಲವರೇ ಪೊಲೀಸ್ ಸ್ಟೇಷನ್ದಲ್ಲಿ ಟೇಬಲ್ ಕುರ್ಚಿ ಹಾಕೇ ಕೂತಾರೆ ಈ ಇಂಥ ಎಲ್ಲ ಉದ್ಯೋಗ ಮಾಡಲಿಕ್ಕೆ.
ಅದಕ್ಕೆ ನಮ್ಮ ಕ್ಷೇತ್ರದ ಜನ ಇಷ್ಟು ಬೇಸರ್ಸಲ್ಲ. ನಮ್ಮ ಆಯುಷ್ಯದಲ್ಲಿ ಇಂಥ ದಿವಸ ನಾವು ಎಂದೂ ನೋಡಿಲಾಗಿದ್ದೀವಿ. ಅಂಥ ಒಂದು ದೌರ್ಜನ್ಯ, ದಬ್ಬಾಳಿಕೆ, ಗುಂಡಾಗಿರಿ ನಮ್ಮಲ್ಲಿ ನಡೆದೈತಿ. ಅದಕ್ಕೆ ಮೊನ್ನೆ ಎಲ್ಲ ಜನರು ಬಂದು ನಮಗೆ ಶ್ರೀಮಂತ್ ಪಾಟೀಲ್ರ ಇದ್ರ ಬಗ್ಗೆ ನೀವು ಧ್ವನಿ ಎಬ್ಬಿಸ್ಬೇಕು, ನಮ್ಮ ಮ್ಯಾಗ ಅನ್ಯಾಯ ಆಗ್ಲಾಗ್ತೈತೆ ಅಗದಿ ಒತ್ತಾಯ ಮಾಡ್ತಿದ್ರು. ಅವಾಗ ನಾ ಅವ್ರಿಗೆ ಸ್ಪಷ್ಟವಾಗಿ ಹೇಳಿದ್ದೆ, 6 ತಿಂಗಳು ಇವ್ರು ಏನೇನು ಮಾಡ್ತಾರೆ ನೋಡೋನು, ಇದು ದುರಸ್ತ ಆಗ್ಲಿಕ್ಕರ ನಕ್ಕಿ ನಾವು ಅದ್ರ ಸಲುವಾಗಿ ಹೋರಾಟ ಮಾಡೋಣ ಅಂದೀನಿ. 6, 7, 8 ತಿಂಗಳು ಆದು ಇದು ದಿನಾಲೂ ಹೆಚ್ಚಾಕೋತ ನಡೆದೈತಿ. ನಮ್ಮ ಜನರ ಮ್ಯಾಗ ಭಾಳ ದೊಡ್ಡ ಪ್ರಮಾಣದಾಗ ಗುಂಡಾಗಿರಿ ದಬ್ಬಾಳಿಕೆ ನಡೆಸ್ಯಾರು. ಈ ರೀತಿ ನಾವು ನಮ್ಮ ಜನರಿಗೆ ಗಾಳಿ ಮ್ಯಾಗ ಬಿಡಂಗಿಲ್ಲ. ಅವ್ರ ಸಲುವಾಗಿ ನಾವು ಮುಂದೆ ಬಂದು ಅವ್ರ ಮ್ಯಾಗ ಆಗುವಂಥ ಇದ್ದ ಅನ್ಯಾಯ ನಾವು ದೂರ ನಕ್ಕೆ ಮಾಡ್ತೀವಿ, ನಾವು ಮುಂದಾಗ್ತೀವಿ. ಮುಂದಾಗಿ ನಮಗೆ ಏನೂ ತ್ರಾಸಾದ್ರೂ ಕೂಡ ಈ ಜನರ ಸಲುವಾಗಿ ಆ ತ್ರಾಸ ತಗೊಂಡು ಇವ್ರಿಗೆ ನಮ್ಮ ಜನರ ಮ್ಯಾಗ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು. ಈ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ತೀವಿ. ಅದಕ್ಕೆ ನಾಳೆ ರವಿವಾರ ದಿವಸ ನಾವು ಏನು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ಪ್ರತಿಭಟನೆ. ಅದಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಜನರು, ನಮ್ಮ ಕ್ಷೇತ್ರದಿರಲಿ ಅಥವಾ ಈ ಸಮೀಪದ ಅಥಣಿ ಕ್ಷೇತ್ರದ ಎಲ್ಲ ಜನರು ಇಲ್ಲಿ ಕಾಗವಾಡಕ್ಕೆ ಬಂದು 10:30ಗೆ ಈ ಪ್ರತಿಭಟನೆಯಲ್ಲಿ ಸಹಭಾಗಿ ಆಗಬೇಕು. ಮತ್ತು ಈ ರೀತಿ ಏನು ಒಂದು ನಮ್ಮ ಮ್ಯಾಗ ಒಂದು ಅನ್ಯಾಯ ಆಗ್ಲಾಕತ್ತೈತಿ, ಈ ಅನ್ಯಾಯಕ್ಕೆ ಹೋರಾಟ ಮಾಡಿ ಈ ಅನ್ಯಾಯ ಬಂದ್ ಮಾಡಿಸೋನು. ಮತ್ತು ಈ ಬರೀ ಒಂದು ದಿವಸ ಅಲ್ಲ, ನಮ್ಮ ಬರೋ ದಿನಮಾನದಲ್ಲಿ ಯಾರ ಮ್ಯಾಗ ಯಾರ ರೈತ ಇರಲಿ, ಒಂದು ಬಡ ಮನುಷ್ಯ ಇರಲಿ, ಯಾರ ಮ್ಯಾಗ ಕೂಡ ಎಷ್ಟು ಅನ್ಯಾಯ ಆಗಬಾರ್ದು. ಇಂಥ ಒಂದು ವ್ಯವಸ್ಥೆ ನಾವು ನಿರ್ಮಾಣ ಮಾಡೋದು, ಅದಕ್ಕೆ ನಾವು ಕಟ್ಟಿಬದ್ಧದೀವಿ. ಅದಕ್ಕೆ ಎಲ್ಲರೂ ನಮಗೆ ಸಹಕಾರ ಕೂಡ್ರಿ ಅಂತೇಳಿ ಇವತ್ತು ನಾನು ವಿನಂತಿ ಮಾಡ್ತಾ ಇದ್ದೀನಿ. ಈ ಪ್ರತಿಭಟನೆಯಲ್ಲಿ ನಾನು ರಮೇಶ್ ಅಣ್ಣ ಜಾರಕಿಹೊಳಿ ಜೊತೆ ಮಾತಾಡೀನಿ. ಅವರು ಕೂಡ ನನ್ನ ಕಡೆ ಕೂಡ ಅಥಣಿ ಕಾಗವಾಡ ಎಷ್ಟೋ ಜನ ಬಂದು ನಮ್ಮ ಕಡೆ ಹೇಳ್ತಾ ಇದ್ದರು, ನಮ್ಮ ಮ್ಯಾಗ ಭಾಳ ಅನ್ಯಾಯ ಆಗ್ಲತ್ತೈತಿ. ಮತ್ತು ನಾನು ಕೂಡ ಈ ಪೊಲೀಸ್ ಸ್ಟೇಷನ್ ಆ ಕಡೆ ಈ ಕಡೆ ಎಷ್ಟೋ ಸಾರಿ ಫೋನ್ ಮಾಡಿ ಅವ್ರಿಗೆ ಹೇಳೇನಿ ಕೂಡ. ಆದ್ರೆ ಈ ಪ್ರಮಾಣ ಹೆಚ್ಚಾಗ್ಲಾಗತೈತಿ. ಅದಕ್ಕೆ ನಾನು ಕೂಡ ಆ ದಿವಸ ಆ ಪ್ರತಿಭಟನೆಯಲ್ಲಿ ಭಾಗವಹಿಸ್ತೀನಿ ಅಂತೇಳಿ ಸ್ಪಷ್ಟ ಯಾರು ಅವರು 10:30 ಗಂಟೆಗೆ ನಾ ಕಾಗವಾಡದಲ್ಲಿ ಹಾಜರಿರ್ತೀನಿ ಅಂತ ಹೇಳ್ಯಾರು. ಅದರ ಜೊತೆಯಲ್ಲಿನ ನಾವು ನಮ್ಮ ಕುಡಚಿ ಕ್ಷೇತ್ರದ ಪಿ ರಾಜು ಅವರು ex-MLA ಅವರಿಗೆ ಮತ್ತು ಅಥಣಿ ನಮ್ಮ ಮಹೇಶ್ ಅಣ್ಣ ಕುಮಟಳ್ಳಿ ಅವರಿಗೆ, ನಮ್ಮ MPಗಳಾದ ಜೊಲ್ಲೆ ಸಾಹೇಬ್ರು ಕೂಡ ನಾವು ಆಮಂತ್ರಣ ಕೊಡ್ತೀವಿ. ಇದು ತಿಳಿಸಿ ಹೇಳಿ ಅವ್ರಿಗೆ ಅಲ್ಲಿ ಹಾಜರಾಗಲಿಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ.
ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.